Hi, hello friends, welcome to Cini Wine YouTube channel. ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. 25 ವರ್ಷದ ಬಳಿಕವೂ ಉಪೇಂದ್ರ ಸಿನಿಮಾ ಮತ್ತು ನಿರ್ದೇಶಕರ ಕ್ರೇಜ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಸಿನಿಮಾ ನಾನು ರಿಯಲಾಗಿ ಹೇಳ್ತೀನಿ ಬ್ರೋ, ನಾನು ಹುಟ್ಟೇ ಇರಲಿಲ್ಲ ಸೀರಿಯಸ್ ಆಗಿ. ನನಗೆ ಈಗ 22 ಏಜು. ಬಟ್ ಈ ಸೆಲೆಬ್ರೇಷನ್ನ ನಾನು ನೋಡೋದು ತುಂಬ ಖುಷಿ ಆಗ್ತಿದೆ. ಆಮೇಲೆ ಈ ಫಿಲಮಲ್ಲಿ ಅರ್ಥ ಆಗೋದು ಅಂತ ಏನೂ ಇಲ್ಲ, ಬಟ್ ನೀವು ಪ್ರತಿ ಸೀನ್ನು ಮಜಾ ಮಾಡ್ತೀರಾ, ಪ್ರತಿ ಸೀನ್ನು ನೀವು ಇಷ್ಟವಾಗಿ ನೋಡ್ತೀರಾ. ಕಪ್ಪಾಳು ಕೊಡಿದ್ರು ಒಡ್ಸ್ಕೊಂಡು ಕುತ್ಕೊಂಡು ನೋಡೋ ಥರ ಇರುತ್ತೆ ಈ ಫಿಲಮು. ಯಾರಿಗೂ ಅರ್ಥ ಆಗಲ್ಲ. ಈ ಹಾಡು ಅರ್ಥ ಹೊಡ್ಕೊಳ್ಳೋಕ್ಕೆ ನಾನು ಇಷ್ಟು ವರ್ಷ ಕಾದಿದ್ದೀನಿ. ನಾನು 3ನೇ ಕ್ಲಾಸಿಂದನೂ ಫ್ಯಾನು. ಬಟ್ ಈ ಫಿಲಮ್ ಬಗ್ಗೆ ಏನು ಹೇಳ್ಬೇಕಂದ್ರೆ ಮೇಲ್ಗಡೆ ಲವ್ವು, ಕೆಳಗಡೆ TT ಅಂತ ಹೇಳ್ಬೋದು ಅಷ್ಟೇ. ನನಗೆ ಅರ್ಥ ಆಗಿರೋದು ಮಟ್ಟಕ್ಕೆ. ನಮ್ಮ ಬಗ್ಗೆ ನಾವೆಂಥ ಕಚಡ, ಲೋಫರ್, ವರ್ಸ್ಟ್ ನನ್ನ ಮಕ್ಕಳು ಅಂತ ನಮಗೆ ನಾನು ಅನ್ನೋ ನಮ್ಮಲ್ಲಿ ಇರ್ತಾರೆ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ ಬ್ರದರ್, ನಮ್ಮಲ್ಲಿರೋ ನಾನು ಮೀನ್ಸ್ ಇವಾಗ ನಾವು ಮುಂದೆಗಡೆ ಚೆನ್ನಾಗಿ ಮಾತಾಡ್ಬೋದು, ಒಳಗಡೆ ಏನು ಮಾತಾಡ್ತೀವಿ ನಮ್ಗೆ ಗೊತ್ತಾಗಲ್ಲ. ಅದೇನು ಅಂತ ರಿಯಲ್ ಆಗಿ ಇರೋದನ್ನೇ ಇದ್ದಂಗೆ ಓಪನ್ ಆಗಿ ತೋರಿಸಿದ್ದಾರೆ. ಬನ್ನಿ ಎಲ್ಲರೂ ಫಿಲಮ್ ನೋಡಿ ಅಷ್ಟೇ. Thank you.
Real star Upendra ಅವ್ರಿಗೆ, ರಿಯಲ್ ಸ್ಟಾರ್ ಉಪೇಂದ್ರ ಅವ್ರಿಗೆ, ರಿಯಲ್ ಸ್ಟಾರ್ ಉಪೇಂದ್ರ ಅವ್ರಿಗೆ.
ಹೇಳಿ ಸುಮ್ಮನೆ ಟೈಮ್ ಪಾಸಿಗೆಲ್ಲ ಮಾಡಲ್ಲ ಸಿನಿಮಾ. ಮಾಡಿದ್ರೆ ಗತ್ತು ಗಮ್ಮತ್ತು ಗಾಂಭೀರ್ಯದಲ್ಲಿ ಮಾಡೋದು. ಒಬ್ಬರೇ ಸಿಂಹ, ಅವರೇ ನಮ್ಮ ಬ್ರಹ್ಮ, ಉಪ್ಪಿ ರಿಯಲ್ ಸ್ಟಾರ್ ಅಣ್ಣ. ಯಾಕಂದರೆ ಸುಮ್ಮನೆ ಯಾವ್ದ್ಯಾವುದೋ ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಕನ್ನಡನೇ ಸಿನಿಮಾನೇ ಅರ್ಧ ಜನ ನೋಡಲ್ಲ ಸರ್ ಕರ್ನಾಟಕದವರು. ಯಾಕಂದರೆ ಅವರಿಗೆ ಫಿಲಮ್ ಚೆನ್ನಾಗಿಲ್ಲ ಅದು ಇದು ಅಂತಾರೆ. ಅವ್ರು ಉಪ್ಪಿ ಸರ್ದು ಮೂವಿ ಯಾವುದೇ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಅವ್ರು ರಿಯಲ್ ಸ್ಟಾರ್ ಅಂತ ಬಿರುದು ಯಾಕೆ ಸರ್ ಕೊಟ್ಟಿರೋದು? ರಿಯಲ್ ಸ್ಟಾರ್ ರಿಯಲ್ ಸ್ಟಾರ್ ಎಲ್ಲ ರಿಯಲಾಗಿ ಓಪನ್ ಆಗಿ ತೋರ್ಸೋದು ಅವ್ರು ಎಲ್ಲ ಸೀನ್ ಆಗಲಿ ಅದಾಗಲಿ. ಈ ಕರ್ನಾಟಕದಲ್ಲಿ ಏನು ಗೊತ್ತಾ ಸರ್, ಬರೀ ಹತ್ತಿಸ್ಕೊಡೋ ಜನಗಳು ಸ್ವಲ್ಪ ಇದ್ದಾರೆ ಸರ್. ಈ ಕಡೆ ಬೆಳೆಯೋ ಆ ಕಡೆ ಅವರು ಬೆಳೆಯಲ್ಲ, ಈ ಕಡೆ ನಮ್ಮನ್ನು ಬೆಳೆಸಲ್ಲ, ಹಂಗಿರ್ತಾರೆ. ತುಳಿಯೋರು ಯಾವತ್ತೂ ತುಳಿತಾನೆ ಇರ್ತಾರೆ. ಅದೇ ರಿಯಲ್ ಸ್ಟಾರ್ ಒಬ್ಬರೇ, ಅವರೇ ನಮ್ಮ ಉಪ್ಪಿ ಬಾಸ್. ಯಾಕಂದರೆ ಅವ್ರದ್ದೇ ನಿನ್ನೆ ಮೊನ್ನೆ ಬಂದಿರೋ ಸಿನಿಮಾ ಅಲ್ಲ ಸರ್. ಈ ಉಪೇಂದ್ರ ನೋಡಿ ಇವಾಗ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಸಾಗರ ಇದೆ. ಇವಾಗಲೇ ಹಿಂಗೆ ಇನ್ನು VY ಬಂದರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ದೇಶ ತಿರುಗಿ ನೋಡಬೇಕು. ಎಲ್ಲರಿಗೂ ಹೇಳೋದು ಒಂದೇ, ನಮ್ಮ ಕನ್ನಡ ಚಿತ್ರರಂಗ ಬೆಳೆಸಿ ಉಳಿಸಿ, ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಮುಂದೆ ತರಬೇಕು. ನಿಮ್ಗೆ ಹೇಳೋದು ಇಷ್ಟೇ, ಸುಮ್ಮನೆ ಟ್ರೋಲ್ ಮಾಡೋದು ಅದು ಇದು ಎಲ್ಲ ಮಾಡಬೇಡಿ ದಯವಿಟ್ಟು, ಪ್ಲೀಸ್. ನಿಮ್ಗೆ ಒಂದೇ ಕೈ ಮುಗಿಯೋದು, ಟ್ರೋಲ್ ಅಂತೂ ಮಾಡೋಕೆ ಹೋಗ್ಬೇಡಿ. ಎಲ್ಲರೂ ಪ್ರತಿದಿನ ಪ್ರತಿ ಸೆಕೆಂಡ್ ಖುಷಿಯಾಗಿರ್ಬೇಕು. ಇಲ್ಲಿ ಯಾರು ನಾನು ನಾನು ಅನ್ನೋರೆಲ್ಲ ಮಟ್ಟ ಹಾಕ್ಬಿಟ್ಟಿದ್ದಾರೆ. ಯಾಕ ಒಬ್ಬರೇ ಬಾಸು ಅವರು, ಉಪ್ಪಿ ಬಾಸು, ಓಕೆನಾ? ಅವ್ರನ್ನ ಇನ್ನೂ ಬೆಳೆಸೋಣ. ಕರ್ನಾಟಕ ಜನತೆ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ. ಜೈ ಉಪ್ಪಿ ಬಾಸ್. ಎಲ್ಲರೂ ಒಂದೇ, ಟ್ರೋಲ್ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು.
ನನ್ನ ಮಗನೇ, ವರ್ಷ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನ್ಗೆ, ನಾಚಿಕೆ ಆಗಲ್ಲ ನಿನ್ಗೆ. ಊರಿಗೆಲ್ಲ ಬುದ್ಧಿ ಹೇಳೋದು, ಕೊನೆಗೆ ಬಂದು ಹುಚ್ಚೋ ಇದು. ಮಕ ನೋಡ್ಕೊಳ್ಳೋ ಇಂದು ಕಚಡ ನನ್ನ ಮಗನೇ, ಮಕ ನೋಡ್ಕೋ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಅದು ಡೈಲಾಗ್ ಹೇಳ್ತಾರಲ್ಲ, ನನ್ನ ಮಕ್ಳಿಗೆ ಉಗ್ದಂಗ ಆಗೋಯ್ತು. ಯಾಕಂದ್ರೆ ನಾವು ಹಂಗೆ ಅಲ್ಕಗಳೇ ಅಲ್ಲಿ ಒಂದ್ ಹುಡುಗಿ ಲವ್ ಮಾಡೋದು, ಇನ್ನೊಂದ್ ಕಡೆ ಬಿಡೋದು, ಇಬ್ರು ಮಾಡ್ತಾ ಇರ್ತೀವಂತಲ್ಲ, ಎಲ್ಲಾ ಕಡೆ ಹಂಗೆ ತೋರ್ಸವ್ರೆ ಸರ್. ಒಂದ್ ಹುಡುಗ ಅದು ಒಂದ್ ಹುಡುಗಿ ಒಂದ್ ಹುಡುಗಿ ಲವ್ ಮಾಡ್ರೆ ಆ ಹುಡುಗಿ ಆ ಹುಡುಗನ ಹೆಂಗ್ ಇಷ್ಟಪಡ್ತಾಳೆ? ಆ ಹುಡುಗ ಸಿಗರೇಟ್ ಸೇದ್ಬಾರ್ದು, ಎಣ್ಣೆ ಹೊಡಿಬಾರ್ದು, ಕುಡಿಬಾರ್ದು. ಈ ಸಿನಿಮಾ ತೋರ್ಸ ಗೊತ್ತಾ, ಅಲ್ಲೆಲ್ಲ ರೇಪ್ ಆಯ್ತಾ ಇರ್ತದೆ. ಅಯ್ಯ ಅವನೇ ನನ್ನ ಡವ್ವು, ಅವನೇ ರೇಪ್ ಮಾಡಿರ್ಬೇಕು, ಕೊಲೆ ಕೊಲೆ ಮಾಡಿರ್ತಾನೆ, ಏಯ್ ಅವನೇ ಕೊಲೆ ಮಾಡಿರ್ಬೇಕು, ಹೆಂಗ್ ತೋರ್ಸಲ್ವಾ? ನಿಜವಾದ ಸೂಪರ್ ಆಗೈತೆ. ದೇವಲೋಕ ಇರ್ತಾನೆ ಇಂದ್ರ, ಇಂದ್ರಂಗೂ ಸೈಕ್ ಮಾಡಿದೆ ನಮ್ಮ ಬಾಸ್ ಉಪೇಂದ್ರ. ನಿಜವಾದ ಸಕ್ಕತ್ ಖುಷಿ ಆಗೋಯ್ತು
ಈ ಸಿನಿಮಾದಲ್ಲಿ ಯಾವ ಸಾಂಗ್ ನಿಮ್ಗೆ ಇಷ್ಟ ಆಯ್ತು?
ನನಗೆ ಸರ್. ಈ ಸರ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲಕ ನೀನಲ್ಲ ಅಂತ. ನನ್ಗೆ ಇಷ್ಟ ಆಗಿದೆ ಗೊತ್ತಾ, ಗಂಡನ್ಗೆ ಮರೆ ಮಾಚು, ಫ್ರೆಂಡಿಗೆ ಬೇವಾಚು. ಕರೆಕ್ಟ್ ಅಲ್ವಾ? ಇವತ್ತು ಎಷ್ಟೋ ಜನ ಹುಡುಗರಾಗ್ಲಿ ಹುಡುಗಿರಾಗ್ಲಿ ಮದ್ವೆ ಆಗ್ಬಿಟ್ಟು ಹೆಂಡ್ತಿ ಅಮೀರ್ ಖಾನ್ ಶಾರುಖ್ ಖಾನ್ ನೆನ್ಸ್ಕೊಂಡು ಗಂಡ ಮನೆಕತ್ತಂತೆ. ಅದೇ ಗಂಡಂದ್ರು ಐಶ್ವರ್ಯ ರೈ ಯಾರು ನೆನ್ಸ್ಕೊಂಡು ಮನೆಕತ್ತರಂತೆ. ಇದೆಲ್ಲ ಸಖತ್ ತೋರಿಸಿದ್ರು. ಪ್ರಪಂಚದಲ್ಲಿ ಈ ಲವ್ ಡವ್ ಬಗ್ಗೆ ಹೇಳೋದನ್ನ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊ. 16-20 ವರ್ಷ ಹುಡುಗಿ ಬರೀ ಡೈಲಾಗ್ ಕೂಡ ಸಾಕು ಬಿದ್ದೋಯ್ತಾಳೆ. 25 ವರ್ಷ ಹುಡುಗಿ ಹುಡುಗನ ಲೆವೆಲ್ ನೋಡ್ಬಿಡ್ತಾರೆ. 25 ವರ್ಷ ಮೇಲೆ ಹುಡುಗಿ ವಯಸ್ಸತ್ತು ಅನ್ಕೋ, ಆ ಹುಡುಗ ಯಾಗಿರೋ ಬಿದ್ದೋಯ್ತಾಳೆ. ಇವತ್ತು ಹಂಗೆ ಅಲ್ವಾ? ಈ ಹುಡುಗಿರು 60 ವರ್ಷ ಮುದ್ಕನ್ನ ಲವ್ ಮಾಡ್ಕೊಂಡು ಪಡಾಯಿಸ್ಕೊಂಡು ಅವ್ನಿಗೆ ತಿರ್ಗ್ತಾವ್ರೆ. ಅದನ್ನೆಲ್ಲ ದುಡ್ಡು ಏನ್ ಮಾಡಕ್ಕಲ್ಲ, ದುಡ್ಡು ಅವೆಲ್ಲ ತೋರಿಸ್ತಾವ್ರೆ. ದುಡ್ಡಿದ್ರೆ ಈ ಪ್ರಪಂಚದಲ್ಲಿ ವರ್ಲ್ಡ್ ಏನು ಆ ಜನ ಬೇಕಾದ್ರೆ ಇಕ್ಕೋಬೋದಂತೆ. ಅವೆಲ್ಲ ಮಸ್ತಾಗಿ ತೋರಿಸ್ರು. ಒಂದ್ ಒಳ್ಳೆ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ತೋರಿಸ್ತಾ ಗೊತ್ತಾ, ವಿಕ್ರಮ ಮತ್ತೆ ಬೇತಾಳೊಂದು. ಸೊ ಈ ಪ್ರಪಂಚದಲ್ಲಿ ಹಂಗೆ ಹಿಂಗೆ ಹಿಂಗೆ ಅಂತ ವಿಕ್ರಮ್ ಹೇಳ್ತಾನೆ ಗೊತ್ತಾ, ಈ ಪ್ರಪಂಚ ಮೂರ್ತಿ ಎಣ್ಣೆ ಇರ್ತಾರೆ, ರತಿ ಸ್ವಾತಿ ಕೀರ್ತಿ ಮೂಜೆ ಬಂದ್ಬಿಟ್ಟು ಬೇಸಿಗೆಗಾಲ ಮಳೆಗಾಲ ಚಳಿಗಾಲ ಮೂರನ್ನು ಸೇರಿಸಿ ಒಟ್ಟಿಗೆ ಬಿಟ್ಟವ್ರೆ. ಮಿಕ್ಸ್ ಮಸಾಲ. ಶಿವಣ್ಣ ಹೇಳ್ತಿರೋ ಒಂದ್ಸಲ ಇಂಟರ್ವ್ಯೂ ನೋಡಿದ್ದೆ, ಯಾರ್ರೀ ಮಣಿರತ್ನಮ್ಮ ಕನ್ನಡದೊಬ್ರು ಅವರ ಬರ್ರಿ ಉಪೇಂದ್ರ ಅಂತ. ಆ ಡೈರೆಕ್ಷನ್ಗೂ ಅದಕ್ಕೂ ಸೂಪರ್ ಆಗಿ ಕೊಟ್ಟವ್ರೆ. ನಿಜವಾಗ್ಲೂ ವರ್ಲ್ಡ್ ಕಪ್ ಬಾಬ್ ಡೈರೆಕ್ಷನ್ಗೆ ಅಂದ್ರೆ ಉಪ್ಪಿ ಸರ್ ಮಾತ್ರನೇ. ನಿಜವಾಗ್ಲೂ ಇನ್ಮೇಲೆ ಯಾರು ಕಮ್ಮಿ ಕಬಡ್ಡಿ ಕಂಡ್ರು ಅಪ್ಪಿ ತಪ್ಪಿ ಒಳ್ಳೆ ನುಂಗಾಕ್ ಬತ್ತಾವ್ರೆ ಉಪ್ಪಿ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಇನ್ನ ಹೇಳ್ಬೇಕು ಅಂದ್ರೆ ಸಾಂಗ್ ಆಗ್ಲಿ ಎಲ್ಲ ಫೈಟ್ ಗೀಟು ಓಕೆ. ಪ್ರಪಂಚದಲ್ಲಿ ಅಯ್ಯೋ ಅವಳು ನಲ್ಲವು ಇವಳು ನಲ್ಲವು, ಯಾ ಲವ್ ಇಲ್ಲ ಗಿವು ಇಲ್ಲ ಸರ್. ಇವತ್ತಿನ ಟ್ರೆಂಡಿಂಗ್ ಏನಾಗ್ಬಿಡುತ್ತೆ ಅಂದ್ರೆ, ಅವಾಗ ಮುಂಚೆ ಎಲ್ಲ ಒಂದ್ ಹುಡುಗ ಒಂದ್ ಹುಡುಗಿ ನೋವು ಮಾಡಿದ್ರೆ ಸಾಕು ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಗಳು ಒಪ್ಸಿ ಮದುವೆ ಆಗ್ಬಿಡ್ತೀವಿ. ಇವಾಗ ಹಂಗಲ್ಲ, ಪಾರ್ಕು, ವಯರೂಮು, ಮಾರುತಿ 800 ಕಾರು ಎಲ್ಲ ಕಡೆ ತಿರ್ಗಾ ಆಡ್ಕೊಂಡು ಲವ್ ಮಾಡ್ಕೊಂಡು ಜಾಲಿ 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 ಜಾಲಿ, ಇಲ್ಲ ಅಂದ್ರೆ ಶ್ರದ್ಧಾಂಜಲಿ ಲಾಸ್ಟಲ್ಲಿ.
ಈಗ
ಇವಾಗ ಚೆನ್ನಾಗೈತೆ. ಯಾಕಂದ್ರೆ ಒಂದ್ ಹುಡುಗಿ
ಆಸ್ ನೀವು ಫ್ಯಾನ್ ಆಗಿ, ಆಸ್ ಫ್ಯಾನ್ ಆಗಿ ಒಬ್ಬ ನಟನಿಂದ ಒಬ್ಬ ಒಳ್ಳೆ ಡೈರೆಕ್ಷನ್ ಏನ್ ಕಲಿಯಕ್ಕೆ ಇಷ್ಟಪಡ್ತೀರಾ ನೀವು? ಅವರಿಂದ ಎಷ್ಟು
ಸರ್ ಅವರೇ ಇನ್ಸ್ಪಿರೇಷನ್, ಅವರಿಂದ ಏನ್ ಕಲಿಯೋದು, ಪ್ರತಿಯೊಂದು ಅವ್ರಿಂದ ಕಲಿಲೇಬೇಕು ನಾವು ಅಲ್ವಾ? ಇಂಥದ್ದು ಕಲಿಯಕ ಅಂದ್ರೆ ಅವ್ರಿಗೆ ಏನೈತೆ, ಅವ್ರು ಎಲ್ಲ ಫುಲ್ ಎಲ್ಲ ಕಲಿಬೇಕು ಅವರು. ಅವ್ರು ಬಡತನದಿಂದ ಇದ್ದು ಇವತ್ತು ಪ್ರಜಾಕೀಯವರೆಗೂ ಪಕ್ಷ ಕಟ್ಟೋದಂದ್ರೆ ಎಲ್ಲ ಯೋಚನೆ ಬೇಕಲ್ವಾ? ಬಿಟ್ಬಿಡ್ಬೇಕು ಇನ್ಮೇಲೆ ರಾಜಕೀಯನ ಎಲ್ಲರೂ ಓಟ್ ಹಾಕಬೇಕು ಪ್ರಜಾಕೀಯಕ್ಕೆ. ನಿಜವಾಗ್ಲೂ ಆ ಪ್ರಜಾಕೀಯ ಕಾನ್ಸೆಪ್ಟ್ ಬಂದ್ಬಿಟ್ಟು ಪ್ರತಿಯೊಂದು ನಾನು ಇವತ್ತೆಲ್ಲ ಉಪ್ಪಿ ಸರ್ದು ಎಲ್ಲ ಫಾಲೋ ಮಾಡ್ತಾ ಇದೀನಿ, ಎಲ್ಲನೂ ಟ್ರೆಂಡ್ ಮಾಡ್ತಾ ಇದೀನಿ. ಎಲ್ಲರೂ ಬಂದು ಸಿನಿಮಾನ ಥಿಯೇಟರ್ ನೋಡ್ರಿ. 25 ವರ್ಷದ ಮೇಲೆ ರೆಡಿ ಫಿಲಮ್ ರಿಲೀಸ್ ಆಗೈತೆ. ಈ ಸಿನಿಮಾ ಬಂದಾಗ ನಂಗೆ ಚಡ್ಡಿ ಹಾಕೋಕೆ ಬರ್ತಾ ಇರಲಿಲ್ಲ. ಇವತ್ತು ಮತ್ತೆ ಆ ಸಿನಿಮಾ ಥಿಯೇಟರ್ ನೋಡಿದ್ದು ಹೆವಿ ಖುಷಿ ಆಗೋಯ್ತು. ಮಿಕ್ಕಿದ ಹುಡುಗ ಹೇಳ್ತಾನೆ ಕೇಳ್ರಿ.
ಸ್ಟಾರ್ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ ನಮಗೆ ಗೊತ್ತಿರಲಿಲ್ಲ. ಇವತ್ತು ಬಂದು ಈ ಕ್ರೇಜ್ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ಏನಕ್ಕೆ ರಿಯಲ್ ಸ್ಟಾರ್, ಏನಕ್ಕೆ ಆ ಥರ ಫ್ಯಾನ್ಸ್ ಇದ್ದಾರೆ ಅಂತ. ಏನಕ್ಕಂದ್ರೆ ಕೆಲವೊಂದು ಡೈರೆಕ್ಟ್ರು ಅರ್ಜುನ್ ರೆಡ್ಡಿ, ಕಬೀರ್ ಸಿಂಗು ಅದೆಲ್ಲ ವೈಲೆನ್ಸ್ ವೈಲೆನ್ಸ್ ಅಂತಾರೆ ಅಂತ ಅರ್ಜುನ್ ರೆಡ್ಡಿ ಆಮೇಲೆ ಅನಿಮಲ್ಲು ನಿಮ್ 100 ಸಿನಿಮಾ ಬಂದ್ರು ಇದೊಂದು ಸಿನಿಮಾಗೆ ಆಗಲ್ಲ. ಆ ಥರ ಮಾಡಿರೋ ನಮ್ಮ ಉಪೇಂದ್ರ ವೈಲೆನ್ಸ್ ಆವಾಗಲೇ ತೋರಿಸ್ಬಿಟ್ಟವ್ರೆ. ಏನಕ್ಕಂದ್ರೆ ಇದ್ರಲ್ಲಿ ಕೆಲವೊಂದು ಸತ್ಯ ಹೇಳಿರೋದಂದ್ರೆ ಇವಾಗ.
ಇರ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಇವಾಗ ಎಲ್ಲ ಪ್ರತಿಯೊಂದು ನನಗೆ ಬೇಕು ಅಂತ ಏನ್ ದಕ್ಕಿಸ್ಕೊಳಕ್ ಹೋದ್ರೆ ಕೊನೆಯಲ್ಲಿ ನಿನ್ಗೆ ಸಿಗ್ಬೇಕು ಅದೇ ಸಿಗೋದು, ಇನ್ ಮಿಕ್ಕಿದೆಲ್ಲ ಸಿಗಲ್ಲ ಅನ್ನೋದನ್ನ ಬುದ್ಧನ ತತ್ವನ ನೀಟಾಗಿ ತೋರ್ಸೋರು ನಮ್ಮ ಉಪ್ಪಿ ಅಣ್ಣ. ಅದ್ರಲ್ಲಂತೂ ಎರಡನೇ ಮಾತಿಲ್ಲ. ಇವಾಗ ಕೆಲವೊಂದು ವೈಲೆನ್ಸ್ ಅನ್ನೋದು ಉಪ್ಪಿ ಸ್ಟಾರ್ಟ್ ಆಗಿದ್ದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಂಥ ಡೈರೆಕ್ಟ್ರು ಸಿಕ್ಕಿರೋದು ನಮ್ಮ ಪುಣ್ಯ. ಇವಾಗ ಮಣಿರತ್ನಂ ಆಗ್ಲಿ, ಇವಾಗ ಶಂಕರ್ ಆಗ್ಲಿ, ಪ್ರಶಾಂತ್ ನೀಲ್ ಆಗ್ಲಿ, ಅವರೆಲ್ಲ ಹೇಳೋದೇ ಇನ್ಸ್ಪಿರೇಷನ್ ಇವರು ಅಂತ. ಇವ್ರ ತರ ಮಾಡ್ಬೇಕು ಅಂತಾರೆ ಮೂವಿ. ಇವ್ರ ತರ ಮಾಡಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಉಪ್ಪಿ ಯಾವತ್ತಿದ್ರು ಉಪ್ಪಿನೇ. ಅವ್ರು UI cinema ಬರ್ಲಿ ಬ್ರೋ. ಇವಾಗ ನಮ್ದು ಮೊನ್ನೆ ಕರಿಮಣಿ ಮಾಲೀಕ ಸಾಂಗ್ ಆಯ್ತು. ಇವಾಗ ನಾವು ಫಸ್ಟು ಎಂಟ್ರಿ ಸಾಂಗ್ ನಾನು ನಿನ್ನ ಅಕ್ಕನ್ ಬಾ, ನಿನ್ನ ಅಕ್ಕನ್ ಬಾ ಅನ್ಕೊಂಡಿದ್ವಿ. ಅದು ನಿನ್ನ ಅಕ್ಕನಲ್ಲ, we love you ಬಾ ಅಂತ ಹೇಳಿದ್ರು. ಅದನ್ನೇ 25 ವರ್ಷ ಆದ್ಮೇಲೆ ನಮಗ್ ಗೊತ್ತಾಯ್ತು ಅಂದ್ರೆ ಇನ್ UI ಅಲ್ಲಿ ಎಂತೆಂಥ ತತ್ವಗಳಿರುತ್ತೋ, ಎಂತೆಂಥ ಡೈಲಾಗ್ಗಳಿರುತ್ತೋ, ಡೈಲಾಗೆ ಲಾಗ ಲಾಗ ಹೊಡ್ಸೋ ಡೈಲಾಗ್ ಹೇಳೋದ್ಕೈಲೆ ಉಪೇಂದ್ರನ ಕೈಲಿ ಅವ್ರೊಬ್ರ ಕೈಲೇ ಆ ತಾಕತ್ತಿರೋದು. ಉಪ್ಪಿ ಅಣ್ಣ ಬರ್ತಾರೆ, ಕಾಯೋಣ. ಆಲ್ the best Uppi ಅಣ್ಣ, ಜೈ ಉಪ್ಪಿ ಅಣ್ಣ.
ಅಪ್ಪ ಅಮ್ಮ, ಅಪ್ಪ ಅಮ್ಮ, ಅಣ್ಣ ತಮ್ಮನ ಹಿಡ್ಕೊಂಡ್ ಬಂದವನಲ್ಲ, ಸಿಂಗಲ್ ಸಿಂಗಲ್ ಆಗಿ ಬಂದವನು. ಎಲ್ರ ಜೊತೆ ಮಿಂಗಲ್ ಆಗ್ಬೇಕನ್ನೋ ಆಸೆ ಇದೆ. ಕಿಂಡಲ್ ಮಾಡ್ರೆ ಪೊಂಗಲ್ ಮಾಡಿ ಟೆಂಪಲ್ ಮುಂದೆ ಗುಂಪಲ್ ಹಚ್ಬಿಡ್ತೀನಿ. ಜೈ ಉಪ್ಪಿ ಬಾಸ್.
ಸಿನಿಮಾ ಬಗ್ಗೆ, ಸಿನಿಮಾ ನೋಡಿ ಏನ್ ಅನ್ನಿಸ್ತು?
ಸಿನಿಮಾ ಬಂದಾಗ ನಾವಿನ್ನೂ ಥಿಯೇಟ್ರಲ್ಲಿ ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಈ ಸಿನಿಮಾ ನೋಡ್ತಿರೋದು. ಅದು ನಮ್ಮ ಬಾಸ್ ಜೊತೆ ಕೂತ್ಕೊಂಡು ನೋಡಿದ್ದು ಇನ್ನೊಂದು ಥರ ಖುಷಿ ಆಯಿತು. ಸೊ ಅಣ್ಣ, ಡೈರೆಕ್ಷನ್ ಮಾಡಿ, ಆ್ಯಕ್ಟಿಂಗ್ ಸ್ವಲ್ಪ ಕಮ್ಮಿ ಮಾಡಿ, ಡೈರೆಕ್ಷನ್ ಜಾಸ್ತಿ ಮಾಡಿ. ಇನ್ನೇನು ಅಕ್ಟೋಬರ್ಗೆ ಬರುತ್ತೆ UI, ರೆಡಿಯಾಗಿ.
ಬರುತ್ತೆ ಅನ್ಕೊಂಡಿದ್ದೀವಿ. ಅಕ್ಟೋಬರ್ ಬರುತ್ತೇನೋ? ಬರುತ್ತೆ.
ಅಲ್ಲ, ಏನ್ ಬರುತ್ತೆ ಅಂತ ಗೊತ್ತಿಲ್ಲ.
ಬರುತ್ತೆ, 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 ಅಕ್ಟೋಬರ್ ಬರುತ್ತೆ. ನಮಗೂ ಅಷ್ಟೇ ಗೊತ್ತಿರೋದು.
ಮೇಡಮ್, ಡೈರೆಕ್ಟರ್ ನಾವು ತುಂಬ ಇಷ್ಟಪಡೋದು ನಾವು, ಯಾಕಂದರೆ ಎಲ್ಲ ಸ್ನೇಹಿತರಿಂದನೇ ಎಲ್ಲಾನು ಆಗೋದು. ಈಗ ಆಗಲೇ ಎಷ್ಟೊಂದು ಮಾತಾಡಿದ್ದೀರಿ, ಎಲ್ಲರೂ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿಯಾಗಿ ಮಾತಾಡ್ಬೋಣ. ನಾನು ಹೇಳೋದೇನು ಅಂದರೆ, ಎಲ್ಲರೂ ಉಪೇಂದ್ರ ಫಿಲಮ್ ನೋಡೋದಕ್ಕೆ ನಾವೆಲ್ಲ ನಾನು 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 ಅಂದ್ಕೊಂಡು ಬಂದ್ರಿ. ಈಗ ನೋಡಿ, ನಾನು ಫಿಲಮ್ನ ನೋಡ್ಕೊಂಡು ನಾವೆಲ್ಲ ಈಚೆ ಹೋಗ್ಬೇಕಾದ್ರೆ ನಾವೆಲ್ಲ ನಾವು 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 ಅಂದ್ಕೊಂಡು ಹೋಗ್ತೀವಿ. ನಾವೆಲ್ಲ ಬ್ರದರ್ಸ್ ಸೇರಿ ಎಲ್ಲರೂ ಸೇರಿ ಮಾಡಿರೋದು, ಎಲ್ಲರಿಂದ ಇದಾಗಿರೋದು. ಅದಕ್ಕೋಸ್ಕರ.